ಸವಾಲುಗಳನ್ನ ಸಾಧನೆಗಳನ್ನಾಗಿ ಪರಿವರ್ತಿಸಿದ ನಾಯಕ. ದೃಷ್ಟಿಕೋನ ಮತ್ತು ಕಠಿಣ ಪರಿಶ್ರಮದಿಂದ ಭಾರತದ ಅತಿದೊಡ್ಡ ರಾಜಕೀಯ ಪಕ್ಷಗಳಲ್ಲಿ ಒಂದನ್ನ ಬಲಪಡಿಸಿದವರು ಅವರೇ ಶ್ರೀ ರಾಜನಾಥ್ ಸಿಂಗ್. ಇವರು ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಒಂಬತ್ತರವರೆಗೆ ಮತ್ತು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಬಿಜೆಪಿ ಬಲಿಷ್ಠವಾಗಿ ಬೆಳೆಯಿತು, ಪ್ರಮುಖ ಚುನಾವಣೆಗಳನ್ನು ಗೆದ್ದು ಐತಿಹಾಸಿಕ ಜಯಗಳಿಗೆ ವೇದಿಕೆಯನ್ನ ಸಿದ್ಧಪಡಿಸಿತು. ಎರಡ್ ಸಾವಿರದ ಐದರ ಮೊದಲ ಅವಧಿಯಲ್ಲಿ ಶ್ರೀ ರಾಜನಾಥ್ ಸಿಂಗ್ ಅವರು ಎರಡ್ ಸಾವಿರದ ನಾಲ್ಕರ ರಾಷ್ಟ್ರೀಯ ಚುನಾವಣೆಯ ಕಠಿಣ ಸೋಲಿನ ನಂತರ ಜವಾಬ್ದಾರಿಯನ್ನ ವಹಿಸಿಕೊಂಡರು. ಪಕ್ಷವನ್ನ ಮೊದಲಿನಿಂದಲೂ ಪುನರ್ನಿರ್ಮಿಸುತ್ತಾ ಗಮನ ಹರಿಸಿದ ಅವರು ಕಾರ್ಯಕರ್ತರು ಮತ್ತು ಮತದಾರರನ್ನ ಸಂಪರ್ಕಿಸಲು ಭಾರತದಾದ್ಯಂತ ಸಂಚರಿಸಿದರು. ಅವರು ಹಿಂದುತ್ವ ಮತ್ತು ರಾಷ್ಟ್ರೀಯ ಅಭಿವೃದ್ಧಿಯಂತಹ ಪ್ರಮುಖ ಮೌಲ್ಯಗಳಿಗೆ ಒತ್ತು ನೀಡಿದರು. ಅವರ ತಂತ್ರಗಳು ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾದವು. ಬಿಜೆಪಿಯು ಮಧ್ಯಪ್ರದೇಶ, ಛತ್ತೀಸ್ಗಢ, ಗುಜರಾತ್, ಉತ್ತರಾಖಂಡ ಮತ್ತು ಕರ್ನಾಟಕದಲ್ಲೂ ಸರ್ಕಾರಗಳನ್ನು ರಚಿಸುವ ಮೂಲಕ ಹಲವು ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ ಜಯಗಳಿಸಿತು. ಇದು ದಕ್ಷಿಣದಲ್ಲಿ ಪಕ್ಷದ ಮೊದಲ ಗೆಲುವನ್ನ ಗುರುತಿಸಿತು. ಅವರು ಪಂಜಾಬ್ನಲ್ಲೂ ಮೈತ್ರಿಕೂಟದೊಂದಿಗೆ ಜಯ ಸಾಧಿಸಿದರು. ಪಕ್ಷವನ್ನ ಹೆಚ್ಚು ಸಂಘಟಿತ ಮತ್ತು ಒಗ್ಗಟ್ಟಿನಿಂದ ಹೋರಾಡಲು ಸಜ್ಜುಗೊಳಿಸಿದರು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಶ್ರೀ ರಾಜನಾಥ್ ಸಿಂಗ್ ಮತ್ತೊಮ್ಮೆ ಅಧ್ಯಕ್ಷರಾಗಿ ಮರಳಿದರು. ಅವರು ಹೊಸ ಶಕ್ತಿಯನ್ನ ತಂದರು, ಬಲಿಷ್ಠ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದರು ಮತ್ತು ಮೈತ್ರಿಗಳನ್ನ ನಿರ್ಮಿಸಿದರು. ಅವರ ನೇತೃತ್ವದಲ್ಲಿ ಬಿಜೆಪಿಯು ರಾಜಸ್ಥಾನ ಮೂರನೇ ಬಾರಿಗೆ, ಮಧ್ಯಪ್ರದೇಶದಲ್ಲಿ ಮತ್ತು ಛತ್ತೀಸ್ಗಢದಲ್ಲೂ ಮೂರನೇ ಬಾರಿಗೆ ಜಯಭೇರಿ ಬಾರಿಸಿತು. ಆದರೆ ಅವರ ದೊಡ್ಡ ಸಾಧನೆ ಎಂದರೆ ಎರಡ್ ಸಾವಿರದ ಹದಿನಾಲ್ಕರ ರಾಷ್ಟ್ರೀಯ ಚುನಾವಣೆಯಲ್ಲಿ ಪಕ್ಷವನ್ನ ಬೃಹತ್ ಗೆಲುವಿನತ್ತ ಮುನ್ನಡೆಸಿದ್ದು. ಚಾಣಾಕ್ಷ ಯೋಜನೆ ಮತ್ತು ಶ್ರೀ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ಬೆಂಬಲಿಸುವ ಮೂಲಕ ಬಿಜೆಪಿಯು ಇನ್ನೂರ ಎಂಬತ್ತೆರಡು ಸ್ಥಾನಗಳನ್ನ ಗೆದ್ದುಕೊಂಡಿತು. ಉತ್ತರ ಪ್ರದೇಶವೊಂದರಲ್ಲೇ ಎನ್ಡಿಎ ಎಂಬತ್ತು ಸ್ಥಾನಗಳಲ್ಲಿ ಎಪ್ಪತ್ಮೂರು ಸ್ಥಾನಗಳನ್ನ ಕಸಿದುಕೊಂಡಿತು. ಇದು ಅಲ್ಲಿ ಅವರ ಬಲವಾದ ಬೇರುಗಳನ್ನ ತೋರಿಸುತ್ತದೆ. ಶ್ರೀ ರಾಜನಾಥ್ ಸಿಂಗ್ ಅವರ ಸರಳ ಹಾಗೂ ಶಕ್ತಿಯುತ ವಿಧಾನವು ಜನತೆಯ ಒಗ್ಗಟ್ಟು ಮತ್ತು ಸಂಘಟನಾ ಕಾರ್ಯತಂತ್ರದ ಮೇಲೆ ಕೇಂದ್ರೀಕೃತವಾಗಿತ್ತು. ಇದು ಬಿಜೆಪಿಯನ್ನ ಗೆಲುವಿನ ಶಕ್ತಿಯನ್ನಾಗಿ ಪರಿವರ್ತಿಸಿತು.